Good news, good news, good news. ಇಡೀ ದೇಶಾದ್ಯಂತ ಅಡುಗೆ ಮಾಡುವ ಎಲ್ಲ ಮಹಿಳೆಯರಿಗೆ ರಾತ್ರೋರಾತ್ರಿ ಅಡುಗೆ ಎಣ್ಣೆಯ ಬೆಲೆ ಪಾತಾಳಕ್ಕೆ ಕುಸಿತ. ಕೇಂದ್ರ ಸರ್ಕಾರದಿಂದ ಬಂಪರ್ ಗಿಫ್ಟ್. ಕೇಂದ್ರ ಸರ್ಕಾರವು ಈಗಾಗಲೇ ದೇಶದ ಎಲ್ಲ ನಾಗರಿಕರಿಗೆ ದಿನಬಳಕೆಯ ವಸ್ತುಗಳ ದಿನದಿಂದ ದಿನಕ್ಕೆ ಗಗನ ಮುಟ್ತಾ ಇದ್ದು, ಜನಸಾಮಾನ್ಯರು ಜೀವನ ನಡೆಸೋದೇ ತುಂಬಾನೇ ಕಷ್ಟಕರವಾಗ್ತಾ ಇದೆ. ಇತ್ತೀಚೆಗೆ ಸಣ್ಣ ಪುಟ್ಟ ಕೆಲಸ ಮಾಡುವವರು ಅವರ ಪ್ರತಿ ತಿಂಗಳ ಆದಾಯವು ಜೀವನ ನಡೆಸೋದಕ್ಕೆ ಸಾಲ್ತಾ ಇಲ್ಲ. ಪ್ರತಿಯೊಬ್ಬರಿಗೂ ಕೂಡ ಅತ್ಯವಶ್ಯಕವಾಗಿ ಅಗತ್ಯವಿರುವಂತಹ ಅಡುಗೆ ಎಣ್ಣೆಯ ಬೆಲೆಯಲ್ಲಿ ಕೇಂದ್ರ ಸರ್ಕಾರವು ದಿಢೀರನೆ ಇಳಿಕೆ ಮಾಡಿದ್ದು, ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ರೆ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಎಷ್ಟಕ್ಕೂ ಪ್ರತಿ ಲೀಟರ್ಗೆ ಅಥವಾ ಪ್ರತಿ ಕೆಜಿ ಅಡುಗೆ ಎಣ್ಣೆ ಬೆಲೆ ಸದ್ಯಕ್ಕೆ ಎಷ್ಟಿದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಕಚ್ಚಾ ಅಡುಗೆ ಎಣ್ಣೆಗಳ ಮೇಲಿನ ಮೂಲ ಕಸ್ಟಮ್ ಸುಂಕವನ್ನ ಅಂದ್ರೆ ಬಿಸಿಡಿ ಇಪ್ಪತ್ತು ಪರ್ಸೆಂಟ್ನಿಂದ ಹತ್ತು ಪರ್ಸೆಂಟ್ಗೆ ಇಳಿಸಿದೆ. ಈ ಕಡಿತವು ಕಚ್ಚಾ ಸೂರ್ಯಕಾಂತಿ, ಸೋಯಾಬೀನ್ ಮತ್ತು ತಾಳೆ ಎಣ್ಣೆಯ ಮೇಲೆ ಅನ್ವಯವಾಗುತ್ತೆ. ಕಳೆದ ಕೆಲವು ತಿಂಗಳುಗಳಿಂದ ಅಡುಗೆ ಎಣ್ಣೆಗಳ ಬೆಲೆಗಳು ಗಗನಕ್ಕೇರ್ತಾ ಇವೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ಕಾರ ಆಮದು ಸುಂಕವನ್ನ ಹೆಚ್ಚಿಸಿತ್ತು. ಇದು ದೇಶೀಯ ಉದ್ಯಮವನ್ನ ಉತ್ತೇಜಿಸುವ ಗುರಿಯನ್ನ ಹೊಂದಿತ್ತು. ಆದರೆ ನಿರ್ಧಾರವು ವಿರುದ್ಧ ಪರಿಣಾಮವನ್ನ ಬೀರಿತ್ತು. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ತೈಲ ಬೆಲೆಗಳು ಸಹ ಹೆಚ್ಚಿವೆ. ಎರಡರ ಸಂಯೋಜಿತ ಪರಿಣಾಮವು ಭಾರತದಲ್ಲಿ ಅಡುಗೆ ಎಣ್ಣೆಗಳ ಬೆಲೆಗಳನ್ನ ಮತ್ತಷ್ಟು ಹೆಚ್ಚಿಸ್ತಾ ಇದೆ. ಜನರು ಎಣ್ಣೆ ಖರೀದಿಸುವ ಮೊದಲು ಎರಡು ಬಾರಿ ಯೋಚಿಸ್ತಾ ಇದ್ದಾರೆ. ಇದನ್ನ ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರವು ಇದೀಗ ಕಚ್ಚಾ ಅಡುಗೆ ಎಣ್ಣೆಗಳ ಮೇಲಿನ ಕಸ್ಟಮ್ ಸುಂಕವನ್ನ ಇಪ್ಪತ್ತು ಪರ್ಸೆಂಟ್ರಿಂದ ಹತ್ತು ಪರ್ಸೆಂಟ್ಗೆ ಇಳಿಸಲು ನಿರ್ಧರಿಸಿದೆ. ಈ ಕಡಿತವು ವಿಶೇಷವಾಗಿ ಕಚ್ಚಾ ಸೂರ್ಯಕಾಂತಿ, ಸೋಯಾಬೀನ್ ಮತ್ತು ಪಾಮ್ ಎಣ್ಣೆಗಳಿಗೆ ಅನ್ವಯಿಸುತ್ತವೆ. ಈ ಎಣ್ಣೆಗಳನ್ನು ಭಾರತದಲ್ಲಿ ಅಡುಗೆಗೆ ವ್ಯಾಪಕವಾಗಿ ಬಳಸಲಾಗ್ತದೆ. ಈ ಕ್ರಮವು ತೈಲ ಬೆಲೆಗಳನ್ನು ಕಡಿಮೆ ಮಾಡುತ್ತದೆ ಮತ್ತು ಗ್ರಾಹಕರಿಗೆ ಪರಿಹಾರವನ್ನು ನೀಡುತ್ತದೆ ಎಂದು ಸರ್ಕಾರ ನಂಬುತ್ತದೆ. ಈಗ ಕಚ್ಚಾ ತೈಲ ಮತ್ತು ಸಂಸ್ಕರಿಸಿದ ಎಣ್ಣೆಯ ನಡುವಿನ ಸುಂಕದಲ್ಲಿ ವ್ಯತ್ಯಾಸವು ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ರಿಂದ ಹತ್ತೊಂಬತ್ತು ಪಾಯಿಂಟ್ ಇಪ್ಪತ್ತ ಐದು. ಸರಳವಾಗಿ ಹೇಳೋದಾದ್ರೆ, ಕಚ್ಚಾ ತೈಲ ಎಂದ್ರೆ ನೇರವಾಗಿ ಆಮದು ಮಾಡಿಕೊಳ್ಳುವಂತಹ ಮತ್ತು ಸಂಸ್ಕರಿಸಿದ ಎಣ್ಣೆ. ಮತ್ತೊಂದೆಡೆ ಸಂಸ್ಕರಿಸಿದ ಎಣ್ಣೆ ಎಂದ್ರೆ ಈಗಾಗಲೇ ಸಂಸ್ಕರಿಸಿದ ಎಣ್ಣೆ ಮತ್ತು ನೇರ ಬಳಕೆಗೆ ಸಿದ್ಧವಾಗಿದೆ ಅಂತ ಅರ್ಥ. ಹೀಗೆ ಈ ಹಿಂದೆ ಕಚ್ಚಾ ತೈಲ ಮತ್ತು ಸಂಸ್ಕರಿಸಿದ ಎಣ್ಣೆಯ ನಡುವಿನಂತಹ ಸುಂಕದಲ್ಲಿ ವ್ಯತ್ಯಾಸವು ಕೇವಲ ಎಂಟು ಪಾಯಿಂಟ್ ಏಳು ಐದು ಪರ್ಸೆಂಟ್ ಆಗಿತ್ತು. ಇದರ ಅರ್ಥ ಸಂಸ್ಕರಿಸಿದ ಎಣ್ಣೆಯನ್ನ ಆಮದು ಮಾಡಿಕೊಳ್ಳುವುದು ಅಷ್ಟು ದುಬಾರಿಯಾಗೇನಿರಲಿಲ್ಲ. ಆದರೆ ಈಗ ಸರ್ಕಾರವು ಕಚ್ಚಾ ತೈಲದ ಮೇಲಿನ ಸುಂಕವನ್ನ ಕಡಿಮೆ ಮಾಡಿದೆ ಮತ್ತು ಈ ವ್ಯತ್ಯಾಸವನ್ನ ಹತ್ತೊಂಬತ್ತು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಇಳಿಸಿದೆ. ಇದರಿಂದಾಗಿ ಕಂಪನಿಗಳು ಈಗ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳಲು ಮತ್ತು ಭಾರತದಲ್ಲಿ ಸಂಸ್ಕರಿಸಲು ಬಯಸುತ್ತವೆ. ಇದು ದೇಶದಲ್ಲಿ ಸಂಸ್ಕರಣಾ ಉದ್ಯಮವನ್ನ ಹೆಚ್ಚಿಸುತ್ತದೆ, ಉದ್ಯೋಗಾವಕಾಶಗಳು ಹೆಚ್ಚಾಗುತ್ತವೆ. ಅಲ್ಲದೆ ಸಂಸ್ಕರಿಸಿದ ತೈಲಗಳ ಆಮದು ಕಡಿಮೆಯಾಗುತ್ತದೆ. ಅಲ್ಲದೆ ಕಚ್ಚಾ ತೈಲದ ಬೆಲೆಯಲ್ಲಿನ ಇಳಿಕೆಯಿಂದಾಗಿ ಸಂಸ್ಕರಿಸಿದ ತೈಲದ ಬೆಲೆಯು ಕಡಿಮೆಯಾಗಬಹುದು.